ಎಲ್ಲೆಲ್ಲೂ ಕ್ರಿಸ್ಮಸ್ ಆಚರಣೆ ಶುರುವಾಗಿದೆ. ನಾಪೋಕ್ಲುವಿನ ಮೇರಿಮಾತೆ ಚರ್ಚ್‌ನಲ್ಲಿ ಕ್ರೈಸ್ತ ಬಾಂಧವರು ಸಂಭ್ರಮ ಸಡಗರದಿಂದ ಕ್ರಿಸ್ಮಸ್ ಹಬ್ಬಾಚರಿಸಿದ್ರು. ಚರ್ಚ್‌ನ ಧರ್ಮಗುರುಗಳಾದ ಜ್ಞಾನಪ್ರಕಾಶ್ ನೇತೃತ್ವದಲ್ಲಿ ದಿವ್ಯ ಆಡಂಬರ ಗಾಯನ, ಬಲಿಪೂಜೆ ಬಳಿಕ ವಿಶೇಷ ಸಾಮೂಹಿಕ ಪ್ರಾರ್ಥನೆ ನೆರವೇರಿತು.
ದೇವತನಯ ಯೇಸು ಜನಿಸಿದ ಬೆತ್ಲೆಹೇಮ್ ಗೋದಲಿರುಳು. ದೇವತನಯ ಯೇಸು ಜನಿಸಿದ. ರಾಜಾಧಿರಾಜ ಯೇಸು ರಾಜ, ರಾಜಾಧಿರಾಜ ಯೇಸು ರಾಜ, ಈ ಲೋಕದಲ್ಲಿ ಜನಿಸಿದ ಬೆತ್ಲೆಹೇಮ್ ಗೋದಲಿರುಳು. ದೇವತನಯ ಯೇಸು ಜನಿಸಿದ ಬೆತ್ಲೆಹೇಮ್ ಗೋದಲಿಯಳು. ದೇವತನಯ ಯೇಸು ಜನಿಸಿದ.
ನಂತರ ಮಾತನಾಡಿದ ಧರ್ಮಗುರುಗಳಾದ ಜ್ಞಾನಪ್ರಕಾಶ್, ವರ್ಷಕ್ಕೊಮ್ಮೆ ಬರುವ ಹಬ್ಬಗಳು ಒಂದು ದಿನದ ಸಂಭ್ರಮಕ್ಕೆ, ಭಕ್ತಿಗೆ ಸೀಮಿತವಾಗದೆ ಪ್ರತಿಯೊಂದು ಕಾರ್ಯದಲ್ಲೂ ಅವುಗಳ ಪಾಲನೆಯಾಗಬೇಕು. ಬಲಿಪೂಜೆ ಶುಭ ಸಂದೇಶದ ಮಹತ್ವವನ್ನು ಅರಿತುಕೊಳ್ಳಬೇಕು ಎಂದರು.
ಪ್ರಿಯ ಸಹೋದರ ಸಹೋದರಿಯರೇ, ನಾವು ಕೇವಲ ಕಾಟಾಚಾರಕ್ಕೆ ಮಾತ್ರ ವರ್ಷಕ್ಕೊಂದು ಸಲ ಬರುವಂತಹ ಕ್ರಿಸ್ಮಸ್ ಹಬ್ಬವನ್ನು ಅಥವಾ ಯೇಸುವಿನ ಪುನರುತ್ಥಾನದ ಹಬ್ಬವನ್ನು ಅಥವಾ ಗುಡ್ ಫ್ರೈಡೆಯನ್ನು, ಶುಭ ಶುಕ್ರವಾರವನ್ನು ನಾವು ಆಚರಿಸಿದ್ರೆ ಸಾಕಾಗಲ್ಲ. ನಮ್ಮ ಕಾರ್ಯಗಳಲ್ಲಿ ನಾವು ಕ್ರಿಸ್ತನ ಹಿಂಬಾಲಕರಾಗಿ ನಾವು ತೋರಿಸ್ಕೊಡ್ಬೇಕು. ಸತ್ಕಾರ್ಯಗಳಿಲ್ಲದ ವಿಶ್ವಾಸ ಸತ್ತ ವಿಶ್ವಾಸ ಎಂಬುದಾಗಿ ಪೌಲರು ಹೇಳ್ತಾರೆ. ನನ್ನಲ್ಲಿ ವಿಶ್ವಾಸ ಇರ್ಬೋದು, ಯೇಸು ಸ್ವಾಮಿ ಹುಟ್ಟಿದ್ದಾರೆ, ಯೇಸು ಸ್ವಾಮಿಯ ಹಿಂಬಾಲಕ ನಾನು, ಯೇಸು ಸ್ವಾಮಿ ಕೊಟ್ಟಂತಹ ಸಂಸ್ಕಾರಗಳನ್ನ ಸ್ವೀಕರಿಸಿದ್ದೇನೆ ಅನ್ನುವಂತಹ ವಿಶ್ವಾಸ ನನ್ನಲ್ಲಿ ಇರ್ಬೋದು. ಅದು ಕೇವಲ ಈ ನಾಲ್ಕು ಗೋಡೆಯ ಮಧ್ಯೆ ಅಥವಾ ಕೇವಲ ನಾನು ಸ್ವೀಕರಿಸುವಂತಹ ಪರಮ ಪ್ರಸಾದಕ್ಕೆ ಸೀಮಿತವಾಗಿರಬಾರದು. ಈ ನನ್ನ ಬಲಿಪೂಜೆ, ನಾನು ಸ್ವೀಕರಿಸುವಂತಹ ಪರಮ ಪ್ರಸಾದ, ನಾನು ಆಲಿಸುವಂತಹ ಪ್ರಬೋಧನೆ, ನಾನು ಓದುವಂತಹ ಶುಭ ಸಂದೇಶ, ಇವೆಲ್ಲವುಗಳಿಂದ ನಾನು ಚೈತನ್ಯವನ್ನು ಪಡೆದುಕೊಂಡು, ಶಕ್ತಿಯನ್ನು ಪಡೆದುಕೊಂಡು ಇವುಗಳನ್ನು ನಾನು ಕಾರ್ಯರೂಪದಲ್ಲಿ ತರಬೇಕು. ಕಾರ್ಯರೂಪದಲ್ಲಿ ಅಂತ ಹೇಳಿದ್ರೆ ಯೇಸು ಸ್ವಾಮಿ ಯಾವ ರೀತಿ ಜನರೊಂದಿಗೆ ಬೆರೆತರೋ, ಬಡವರೊಂದಿಗೆ ಬಡವರಾಗಿ, ಅಳುವರೊಂದಿಗೆ ಅತ್ತು, ನಗುವರೊಂದಿಗೆ ನಕ್ಕಿ, ಅವರ ಭಾವನೆಗಳನ್ನ ಅರ್ಥ ಮಾಡಿಕೊಂಡು, ಕಾಯಿಲೆಗಳನ್ನ ವಾಸಿ ಮಾಡಿಕೊಂಡು, ಹಸಿದವರಿಗೆ ಆಹಾರವನ್ನು ಕೊಟ್ಕೊಂಡು, ಬಾಯಾರಿದವರಿಗೆ ನೀರನ್ನು ಕೊಟ್ಕೊಂಡು ಅವರು ಬದುಕಿದ್ರು. ಆ ರೀತಿ ಬದುಕಲಿಕ್ಕೆ ನಾವು ಸಹ ತಯಾರಾಗಬೇಕು. ಅದನ್ನೇ ಪ್ರಭು ಯೇಸು ನಮ್ಮಿಂದ ಬಯಸುವುದು. ಪ್ರಿಯ ಸಹೋದರ ಸಹೋದರಿಯರೇ, ಈ ಕ್ರಿಸ್ಮಸ್ ಹಬ್ಬ.
ಬಳಿಕ ಚರ್ಚ್ನ ಆವರಣದಲ್ಲಿ ಕ್ರೈಸ್ತ ಬಾಂಧವರು ಕೇಕ್ ಕತ್ತರಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭ ದೇವಾಲಯದ ಆಡಳಿತ ಮಂಡಳಿ ಪದಾಧಿಕಾರಿಗಳು ಮತ್ತಿತರರು ಇದ್ದರು.